ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮೀಕಾಂತ್. ಈಗ ಬೇಸಿಗೆ, ವಿದ್ಯುತ್ ಕೊರತೆ, ಎಲ್ಲಾ ಕಡೆ ವಿದ್ಯುತ್ ಕೊರತೆ, ಈಗಾಗಲೇ ಪ್ರತಿಭಟನೆಗಳು ನಡೀತಾ ಇದಾವೆ. ಇಂಥ ಸಮಯದಲ್ಲಿ ರೈತರು ವಿದ್ಯುತ್ ಸ್ವಾವಲಂಬನೆ ಕೊಂಡ್ಕೋಬೇಕು ಅಂತ ಹೇಳ್ಬಿಟ್ಟು ಬೆಸ್ಕಾಮು ಮತ್ತೆ ಆಲ್ ಎಸ್ಕಾಮ್ಗಳು ಕೂಡ ರೈತರಲ್ಲಿ ಜಾಗೃತಿ ಮೂಡಿಸ್ತವೆ. ವಿದ್ಯುತ್ ಅಲ್ಲಿ ಸ್ವಾವಲಂಬನೆ ಕೊಂಡ್ಕೊಳ್ಳೋದು ಹೇಗೆ ಅಂತಂದ್ರೆ ಸೋಲಾರ್ ವಿದ್ಯುತ್ ಅನ್ನು ಅಳವಡಿಸ್ಕೊಳ್ಳೋ ಮೂಲಕ ಬೆಸ್ಕಾಂಗೆ ಹೊರೆಯಾಗದಂತೆ ನಾವೇ ವಿದ್ಯುತ್ ಅನ್ನು ತಯಾರು ಮಾಡ್ಕೊಂಡು ನಮ್ಮ ಈ ಪಂಪ್ ಸೆಟ್ಗಳಿಗೆ ಬೇಕಾಗ್ತಕ್ಕಂಥ ವಿದ್ಯುತ್ ತಯಾರು ಮಾಡ್ಕೊಳ್ಳೋದೇ ಸ್ವಾವಲಂಬನೆ. ಆ ನಿಟ್ಟಿನಲ್ಲಿ ನಮ್ಮ ತುಮಕೂರು ತಾಲೂಕು ಕೆಸ್ತೂರು ರಸ್ತೆಯಲ್ಲಿ ಇರ್ತಕ್ಕಂಥ ಈ ಲೋಟಸ್ ಫ್ಯಾಕ್ಟರಿ ಅಂದ್ರೆ ಬ್ರಹ್ಮಸಂದ್ರ ಗ್ರಾಮಕ್ಕೆ ಸೇರ್ತಕ್ಕಂಥ ಈ ಜಾಗದಲ್ಲಿ ರೈತರಾದ ಸಂಗಮೇಶ್ ಅವರವರು ತಮ್ಮ ದೊಡ್ಡ ವಿಸ್ತಾರವಾದ ಕೃಷಿ ಕ್ಷೇತ್ರಕ್ಕೆ 15 HPಗೆ ಸೋಲಾರ್ ವಿದ್ಯುತ್ ಅನ್ನು ಅಳವಡಿಕೆ ಮಾಡಿಕೊಂಡು ಯಶಸ್ವಿಯಾಗಿ ಬೆಸ್ಕಾಂನ ಹಂಗಿಲ್ಲದೆ ತನ್ನ ವಿದ್ಯುತ್ತನ್ನು ತಾನೇ ತಯಾರು ಮಾಡಿಕೊಂಡು ಮೋಟರ್ ಪಂಪ್ ಸೆಟ್ಗೆ ಅಳವಡಿಸ್ಕೊಂಡು ನೀರನ್ನು ಎತ್ತುವ ಮೂಲಕ ಕೃಷಿಯಲ್ಲಿ ಸಾಕ್ತಾ ಇದ್ದಾರೆ. ಬನ್ನಿ, ವಿದ್ಯುತ್ ಸ್ವಾವಲಂಬನೆಯಲ್ಲಿ ಈ ಸೋಲಾರ್ ಅಳವಡಿಕೆಗೆ ಅದಕ್ಕೆ ತಗುಲ್ತಕ್ಕಂಥ ವೆಚ್ಚ ಎಷ್ಟು, ಮತ್ತೆ ಅದಕ್ಕಿಂದ ಬರ್ತಕ್ಕಂಥ ಸರ್ಕಾರದ ಸಹಾಯಧನ ಆಗ್ಬೋದು, ಮತ್ತಿತರ ಮತ್ತೆ ನಿರ್ವಹಣೆಗೆ ಇದ್ರ ಬಗ್ಗೆ ಕುರಿತು ಅವರೊಂದಿಗೆ ನಾನಿದ್ದೀನಿ, ಅವ್ರ ಜೊತೆ ಮಾತಾಡೋಣ. ತನ್ನ ಪಂಪ್ ಹೌಸಿನ ಮೇಲೆ ಅಲ್ಲಿ ಶೀಟ್ಗಳನ್ನ ಹಾಕ್ಬಿಟ್ಟು ಈ ರೀತಿ ಸೋಲಾರ್ ಪ್ಯಾನೆಲ್ ಅನ್ನ ಅಳವಡಿಸಿದ್ದಾರೆ. ಇದರಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಈ ಸೋಲಾರ್ ವಿದ್ಯುತ್ ಅಲ್ಲಿ 15 HP ಮೋಟ್ರನ್ನ ರನ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು 7.5 HP, 10 HP ನಾವು ಕೇಳಿದ್ವಿ. ಈಗ ಅಂತರ್ಜಲ ಪಾತಾಳಕ್ಕೆ ಇಳಿದಂತೆಲ್ಲನ ಅಶ್ವಶಕ್ತಿ ಮೋಟರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವ್ರೀಗ ಸೋಲಾರಲ್ಲಿ 15 HP ಕೂಡ ಚಾಲನೆ ಮಾಡ್ತಾ ಇದೆ. ಇದಿಷ್ಟು 15 HP ಬೇಕಾಗ್ತಕ್ಕಂಥ ಒಂದು ಸೋಲಾರ್ ಪ್ಯಾನೆಲ್ ಸೆಟ್.
ಅಲ್ಲಿ ಆನ್ ಮಾಡ್ಕೊ, ಕ್ಲೋಸ್ ಮಾಡ್ಕೊ.
ನೋಡ್ರಪ್ಪ, ಇದಿಷ್ಟು ದೊಡ್ಡ ವಿಸ್ತಾರವಾದ ತಮ್ಮ ಅಡಿಕೆ ತೋಟಕ್ಕೆ ಸೋಲಾರ್ ವಿದ್ಯುತ್ತಿನಿಂದಲೇ ಪಂಪ್ ಸೆಟ್ ಅನ್ನ ಚಾಲನೆ ಮಾಡೋ ಮೂಲಕ ಹನಿ ನೀರಾವರಿ ಮೂಲಕ ಗಿಡಗಳಿಗೆ ನೀರನ್ನ ಹಾಯಿಸ್ತಾ ಇದ್ದಾರೆ ಇವರು.
ಈಗ ಇದಕ್ಕೆ ಅಲ್ಲಿಗೆ ಹೋಗ್ತಾ ಇದೆ ಕಣ. ಇದಕ್ಕೊಂದು ಇದ್ ಮಾಡ್ಬೇಕಣ್ಣ, ಇದು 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 ಚೇಂಜ್ ಮಾಡ್ಬಿಟ್ಟು ಅಲ್ಲಿಗೆ. ಅದು ನೀರ್ ಸುಮ್ಮನೆ ವೇಸ್ಟ್ ಆಗುತ್ತೆ, ಅಲ್ಲಿಗೆ ಹೋಗಲ್ಲ ಅದು.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ. ಮಂಜುನಾಥ್.
ಮಂಜುನಾಥ್, ವಿದ್ಯಾವಾಹಿನಿ ಕಾಲೇಜಲ್ಲಿ ಉಪನ್ಯಾಸಕರ ಕೆಲಸ ಮಾಡ್ತಾ ಇದ್ದಾರೆ.
Vidyanidhi Vidyavahini group of institution, Vidyanidhi under ಬರುತ್ತೆ.
ನಿಮ್ಮ ಅವರು ಸಂಗಮೇಶ್ ಅವರು.
ಸಂಗಮೇಶ್.
ಸರ್, ಈಗ ಇದ್ರಲ್ಲಿ ಹಾಕ್ಸ್ಕೊಂಡಿದ್ದೀರಾ ಸೋಲಾರ್ 15 HPಗೆ. ನಾನು ಈಗಾಗಲೇ ಮುಂದೆ ಕೇಳಿದ್ದೆ, ನಾನು ಕೆಲವು ವಿಡಿಯೋ ಮಾಡಿದ್ದ ಹಿಂದೆ 7.5 HP, 10 HP, ಈಗ 15 HP ಮಾಡಿಸಿದಿರಿ. 15 HP ಈ ಬಿಸಿಲು ಮತ್ತೆ ಅದರಿಂದ ಬರ್ತಕ್ಕಂಥ DC ಮತ್ತೆ AC ಆಗಿ ಪರಿವರ್ತನೆ ಆಗ್ತಕ್ಕಂಥ ವಿದ್ಯುತ್ ಬೆಸ್ಕಾಂ ನಲ್ಲಿ ಪ್ರೊವೈಡ್ ಆಗ್ತಕ್ಕಂಥ ವಿದ್ಯುತ್ ಸಮಾನವಾಗಿ ಸೋಲಾರ್ ಕೆಲಸ ಮಾಡುತ್ತಾ? ನಿಮ್ಗೆ ಅದ್ರ ಅನುಭವ ಆಗಿದ್ಯಾ?
ಖಂಡಿತ ಆಗುತ್ತೆ.
ಹಾ.
ನಮ್ಗೆ ಮಾರ್ನಿಂಗ್ 7:30 ಇಂದ ಸ್ಟಾರ್ಟ್ ಆಗುತ್ತೆ. 7:45, 7:30 ಇಂದ ಸ್ಟಾರ್ಟ್ ಆಗುತ್ತೆ.
ಹಾ.
ಸ್ವಲ್ಪ ಮಾರ್ನಿಂಗ್ ಅಪ್ ಟು 9 ವರ್ಗೂನು ಕಡಿಮೆ ಇರುತ್ತೆ ಈಲ್ಡ್.
ಹ್ಮ್ ಹ್ಮ್ ಹ್ಮ್
9 to 4 ತುಂಬಾ ಈಲ್ಡ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಗೇನ್ 4 to 5:30, 5:45 ವರೆಗೂ ಸ್ವಲ್ಪ ಕಡಿಮೆ ಇರುತ್ತೆ.
ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಹಾ.
ನಮ್ಗೆ ಸೂರ್ಯ ಇರೋವರೆಗೂ, ಸೂರ್ಯ ಎಷ್ಟು ಬೆಳಕು ಕೊಡ್ತಾನೋ ಅಷ್ಟು ನೀರು ಈಚೆ ಬರುತ್ತೆ.
ಬಿಸಿಲು ಪ್ರಖರವಾಗಿರ್ಬೇಕು.
ಹೌದು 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 ಹೌದು.
ಪ್ರಖರವಾಗಿ ಅಂದ್ರೆ ಒಂದು 8:30 ಮೇಲೆ ಪ್ರಖರವಾಗಿ ಶಕ್ತಿ ಸಿಗುತ್ತಾ?
ಅಪ್ ಟು 9 ಇಂದ ನಾವು ಇದು ಮಾಡ್ಬೋದು.
9 ಮತ್ತೆ ಸಾಯಂಕಾಲ ಸಂಜೆ ಎಲ್ಲಿವರೆಗೂ?
ಅಪ್ ಟು 4, 4:30 ವರೆಗೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ.
ಆಫ್ಟರ್ ಸ್ವಲ್ಪ ಈಲ್ಡ್ ಕಡಿಮೆ ಆಗುತ್ತೆ.
ಮೋಟ್ರಿಗೆ ವಿದ್ಯುತ್ ಕೊರತೆ ಆಗದಂತೆ ಅಷ್ಟು ಸಪ್ಲೈ ಆಗುತ್ತಾ ಆ ಟೈಮಲ್ಲಿ?
ಖಂಡಿತ ಆಗುತ್ತೆ.
ಹ್ಮ್.
ಮತ್ತೆ ಇನ್ನೊಂದೇನು ಅಡ್ವಾಂಟೇಜ್ ಅಂದ್ರೆ, ಬೆಸ್ಕಾಮಿಗೆ ನಾವು ಕಾಯೋದು ಇದಿರಲ್ಲ.
ಹಾ
ನಾವು ರಾತ್ರಿ ನಿದ್ದೆ ಮಾಡೋದು, ಕಣ್ ತುಂಬಾ ನಿದ್ದೆ ಮಾಡೋದು, ಬೆಳಿಗ್ಗೆ ಬಂದು ಆರಾಮಾಗಿ ನೀರು ಹಾಯಿಸ್ಕೊಂಡು ಹೋಗ್ಬೋದು.
ಹಾ. ಇದು ಸೋಲಾರ್ ಅಲ್ಲಿ ಹಾಕ್ಸ್ಕೊಂಡ್ರೆ ಪ್ರತಿದಿನ ಒಂದು ಸರಾಸರಿ ಎಷ್ಟು ಗಂಟೆ ವಿದ್ಯುತ್ ನಮಗೆ ಸಿಗುತ್ತೆ ಮೋಟ್ರಿಗೆ?
ನಾವು 6ರಿಂದ 8 ಗಂಟೆವರೆಗೂ, 6 to 8 hours ನಾವು ಈಸಿಯಾಗಿ ನಾವು ಆರಾಮಾಗಿ ರನ್ ಪವರ್ ಬಳಸ್ಬೋದು, ನೀರ್ನ ಈಚೆ ತೆಗಿಬೋದು.
ಹಾ, ಪವರ್ ಬಳಸ್ಬೋದು. ಹಾ, ಈಗ 15 HPಗೆ ನೀವು ಅಳವಡಿಸ್ಕೊಂಡಿದ್ದೀರಾ, 15 HPಗೆ ಎಷ್ಟು ನಿಮ್ಗೆ ವೆಚ್ಚ ಆಗುತ್ತೆ ಒಟ್ಟು ಆಗಿರೋದು ಈಗ?
ಹ್ಮ್ ಹ್ಮ್ <clears throat> ನಮ್ದು ಈಗ ನಾವು ನೆಲದಲ್ಲೇ ಹಾಕೋದಾಗಿದ್ರೆ ಕಡಿಮೆ ಆಗ್ತಿತ್ತು.
ಹಾ.
ನಾವು ಸ್ವಲ್ಪ ಏನೋ ಎಲಿವೇಶನ್ ತಗೊಂಡು ಹಾಕೊಂಡಿದ್ವಿ.
ಹ್ಮ್ ಹ್ಮ್.
ನಮ್ಗೆ ಒಂದು 8.5 ಲಕ್ಷ ಆಗಿದೆ. 7.5, 8ರಿಂದ 8.5 ಲಕ್ಷವರೆಗೂ ಆಗಿದೆ.
ಇದ್ರದ್ದೇನೋ ಸಹಾಯಧನ
ಅದು ಖಂಡಿತ ಇದು ನಮ್ಮ ರೈತರಿಗೆ ಖಂಡಿತ ಇವತ್ತು ಬರೋದಿಲ್ಲ. ಯಾಕಂದ್ರೆ ತಾಲೂಕಿಗೆ ಇಬ್ರಿಗೆ ಕೊಡ್ತೀವಿ ಅಂತಾರೆ.
ಕ್ರೆಡಲ್ನವರು?
ಹಾ, ಖಂಡಿತ.
ಹ್ಮ್.
ನಮ್ಗೆ ಮತ್ತೆ ಅಲ್ಲಿಗೆ ಹೋದಾಗ ಏನಾಗುತ್ತೆ, ಅದು ಡಾಕ್ಯುಮೆಂಟು ಅದು ಇದು ಅಂತೇಳಿ 10 HP ಒಳಗಿರೋದು. ಆಕ್ಚುಲಿ 10 HP ಒಳಗಡೆ ಇರೋದು.
ಹಾ, HP ಒಳಗಡೆ ಇರೋದು.
ನಮ್ದು ಇದು 15 HP ಇರೋದ್ರಿಂದ ನಾವು 10 HP ಒಳಗಡೆ ಮಾಡ್ಸಕ್ ಹೋದ್ರೆ ಬರುತ್ತೆ, 15 HP ಬರೋದಿಲ್ಲ.
ಬರುತ್ತೆ. ಹಾಂ ಹಾಂ ಹಾಂ.
ಮತ್ತೆ ನಾವು ಆಕ್ಚುಲಿ ಥರ್ಡ್ ಬಿ ಲಿಂಗಾಯತರಿಂದ ಬರೋದ್ರಿಂದ ನಮ್ಗೆ ಕೆಟಗರಿ ವೈಸ್ ಹೋದಾಗ ನಾವು ಎಲ್ಲೋ ಉಳಿತೀವಿ.
ಹ್ಮ್. ಕೆಳಗಡೆ ಹೋಗ್ತೀರಾ?
ನಮಗೆ ಬರೋ ವರ್ಷದಿಗೆ 4-5 ವರ್ಷ ಆಗುತ್ತೆ. 5 ವರ್ಷಕ್ಕೆ ಈ ತೋಟ ಎಲ್ಲ ಹೊರಟೋಗಿರುತ್ತೆ.
ಹಾಂ ಹಾಂ.
ನಾವು ಆಮೇಲೆ ಮತ್ತೆ ಕಟ್ಬೇಕಾಗುತ್ತೆ.
ಓಕೆ.
ನಮ್ಗೆ ಬರೋದಿಲ್ಲ. ದಯವಿಟ್ಟು ಯಾರು ಕೂಡ ಅದಕ್ಕೆ ಹೋಗ್ಬೇಡಿ.
ಹ್ಮ್. ಹಾಂ ಹಾಂ.
ಬೇಕಂದ್ರೆ ನೀವು ಮಾಡಿಸಿ, ಕೆಪಾಸಿಟಿ ಇದ್ರೆ, ಇಲ್ಲ ಅಂದ್ರೆ ಬೇಡ.
ಈ ಪಾನೆಲ್ ಎಲ್ಲ ನಿರ್ವಹಣೆ ಹೇಗೆ? ಸೋಲಾರ್ ಪಾನೆಲ್ ಹಾಕಿದಿರಲ್ಲ, ಅದು ಹೆಂಗೆ ದಿನ ತೊಳಿಬೇಕಾ? ಡಸ್ಟ್ ಎಲ್ಲ ಕೂತಿರುತ್ತಲ್ಲ?
ಬೇಕಿಲ್ಲ. ಅದೊಂದು 15 days or 1 month ನೋಡ್ಕೊಂಡ್ರೆ ಗೊತ್ತಾಗುತ್ತೆ.
ಹ್ಮ್, ಗೊತ್ತಾಗುತ್ತೆ.
ಆಮೇಲೆ ಇದ್ ಮಾಡ್ಬೋದು, ವಾಶ್ ಮಾಡ್ಬೋದು.
ಹೌದಾ? ಅದು ಏನ್ ನಿರ್ವಹಣೆ, ಅದು ಏನಾದ್ರು ಕೆಟ್ಟ ಹೋಗೋದು ಆ ರೀತಿ?
ಆ ತರ ಏನಿಲ್ಲ. ಬಟ್ ಒಂದ್ ಥಿಂಗ್ ಏನಂದ್ರೆ, ಹಿಂದೆ ಒಂಚೂರು ಅರ್ಥಿಂಗ್ ಒಂಚೂರು ನೋಡ್ಕೋಬೇಕು.
ಹ್ಮ್ ಹ್ಮ್.
ಎವ್ರಿ ಡೇ ಅದು ವೆಟ್ ಆಗಿರ್ಬೇಕು. ಅದು ನೋಡ್ಕೊಂಡ್ರೆ ಸಾಕಾಗುತ್ತೆ.
ಇದು UFD Control ಬರ್ತಕ್ಕಂತ DC current ಅನ್ನ AC current ಆಗಿ ಪರಿವರ್ತನೆ ಮಾಡ್ತಕ್ಕಂತ UFD controller kit.
please.
ಈ ಕಂಟ್ರೋಲರ್ ಇಂದ AC ಇಂದ, ಸಾರಿ, DC ಇಂದ AC convert ಆಗಿದ್ದು ಡೈರೆಕ್ಟ್. ಅಂದ್ರೆ ನಮ್ಗೆ ಕಂಟ್ರೋಲ್ ಪ್ಯಾನಲ್ ಏನ್ ಅಳವಡಿಸಿಲ್ಲ ಸ್ಟಾರ್ಟರ್, ಆ ಸ್ಟಾರ್ಟರ್ ಇಲ್ಲದೆ ಕೂಡ ನೇರವಾಗಿ ಮೋಟ್ರಿ ಕನೆಕ್ಟ್ ಆಗೋ ಮೂಲಕ ಸೋಲಾರ್ ಅಳವಡಿಸ್ಕೊಂಡ್ರೆ, ಈ ಸ್ಟಾರ್ಟರ್ ಅಳವಡಿಸ್ಬೇಕು ಅಂದ್ರೆ ನಾವೇನ್ ಕಂಟ್ರೋಲ್ ಪ್ಯಾನಲ್ ಅಂತ ಹೇಳ್ತೀವಲ್ಲ, ಅದನ್ನ ಅಳವಡಿಸಿಕೊಳ್ತಕ್ಕಂತ ಅವಶ್ಯಕತೆ ರೈತರಿಗಿರಲ್ಲ. ಇದನ್ನ ತಾಂತ್ರಿಕವಾಗಿ ವಿವರ ಹೇಳ್ತಾರೆ ನಮ್ಮ ಉಪನ್ಯಾಸಕರು. ಸರ್, ಈಗ ಈ ಕಂಟ್ರೋಲ್ ಪ್ಯಾನೆಲ್ ಇಲ್ಲದೆ ಮೋಟರ್ ಚಾಲನೆ ಆಗ್ತಾ ಇದೆ.
ಹೌದು
ಸರ್, ಈಗ ಇದು 42.12 ಅನ್ನೋದು ಏನದು?
ಸರ್, ಅದು ಈಗ ಬರ್ತಾ ಇರುವಂತ ಸೋಲಾರ್ ಇಂದ ಬರ್ತಾ ಇದೆ. ಈಗ ನಮ್ಗಿರೋ ಒಂದು 320 amps means volt means voltage.
Amps ಅದು Voltage.
ಈಗ ನಮ್ಗೆ TC ಇಂದ ಏನ್ ಬರ್ತಾ ಇದೆ ಕನ್ಸಂಪ್ಷನ್, 320 ಅಷ್ಟು ಬರ್ತಾ ಇದೆ, ವೋಲ್ಟ್ಸ್ ಬರ್ತಾ ಇದೆ ಈಗ.
ಹಾ ಹಾ ಹಾಂ ಸರ್.
ಅಂದ್ರೆ ಕರೆಂಟ್ ಬರ್ತಾ ಇದೆ ನಮ್ಗೆ.
ಹಾ.
ಅಂದ್ರೆ ಪ್ರತಿಯೊಂದು ಲೈನ್ ಅಲ್ಲೂ ಅಷ್ಟು ಹೋಗ್ತಾ ಇದೆ ಅಂತ.
ಹ್ಮ್ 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 ತ್ರೀ ಫೇಸ್ ಹಾ ಹಾ
ತ್ರೀ ಫೇಸ್ ಅಲ್ಲಿ. ಓಕೆ, ಈಗ ಅದು 15 ಇದು ಆಮ್ಸ್ ತಗೋತಾ ಇದೆ. ಇದು ಆಮ್ಸ್ ಇಲ್ಲಿ ಗೊತ್ತಾಗಿದೆ, ಹರ್ಟ್ಸ್, ಆಮ್ಸ್, ವೋಲ್ಟೇಜ್ ಇದು ಕೊಡ್ತಾ ಇದೆ ನೋಡಿ.
ಹಾ ಹಾ. ಆಮ್ಸ್ ಆಮ್ಸ್. ಹಾ.
ಈಗ 578 ವೋಲ್ಟೇಜ್ ಇದೆ ಈಗ ನಮ್ಗೆ.
575.
ಅಷ್ಟಿದೆ ನಮ್ಗೆ ನೋಡಿ ಅಲ್ಲಿ ನಮ್ಗೆ ಇಲ್ಲಿ ನೋಡಿ, ಇಲ್ಲಿ Voltage.
ಹಾ ಹಾ ಹಾ. 57. ಹಾ DC volts. It is not AC volts.
ನಮ್ಗೆ ಈಗ ಕನ್ವರ್ಟ್ ಆಗಿ ಎಷ್ಟು ಬರ್ತಾ ಇದೆ ನಮ್ಗೆ, ನಮ್ ಕೆಪಾಸಿಟಿ ಮೋಟರ್ ಈಗ ಓಡ್ತಾ ಇರುತ್ತೆ.
ಈಗ ನನಗೆ AC current ಎಷ್ಟು ಬರ್ತಾ ಇದೆ ಅನ್ನೋದು ಗೊತ್ತಾಗಲ್ವಾ?
ಇಲ್ಲೇ ಬರುತ್ತಲ್ಲ ಎಸಿಗೆ ನಾವೀಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
AC ತೋರಿಸಿ.
ಇದು it is the AC.
AC.
Hertz, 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 hertz. AC. Next AC, this is the AC, AC.
AC.
AC. Wait.
AC 15 HP motor ಈಗಾಗಲೇ ಚಾಲನೆಗೊಳ್ತಾ ಇದೆ. 332 ವೋಲ್ಟೇಜ್ ಇದೆ. Voltage
No, next voltage. This is wait, wait, wait. This is amps, amps.
Amps. ಅದು ಮೋಟರ್ ಕರೆಂಟ್ ಎಲ್ಲ ಡ್ರಾ ಮಾಡ್ತಾ ಇರೋದು, ತಗೊಳ್ತಾ ಇರೋದು 16 amps
15. Yes. Yes. Next is the voltage.
Voltage. ಇದು DC voltage, direct current 575
Yes. We indicate the voltage.
voltage. Sir, ಇದು ನೇರವಾಗಿ ಇದನ್ನ ಸೋಲಾರ್ ಅಳವಡಿಸೋದ್ರಿಂದ ಸ್ಟಾರ್ಟರ್ ಅವಶ್ಯಕತೆ ಇಲ್ಲ.
No, not necessary.
Relay ಅದೆಲ್ಲ ತುಂಬಾ ಈ ಸುರಕ್ಷಾ ಕ್ರಮಗಳನ್ನ ಅನ್ವಯಿಸುತ್ತೆ. ಈ
Not necessary. ಈಗ ಯಾವುದೇ ರೀತಿ ಯಾವುದೇ ಸ್ಟಾರ್ಟರ್ ಬೇಕಿಲ್ಲ ಇದಕ್ಕೆ.
ಸ್ಟಾರ್ಟರ್
ನಾವು ಬೆಳಿಗ್ಗೆ ಬಂದು ಇಲ್ಲಿಗೆ ಕೈ ಇಕ್ಕದ್ ಬೇಕಿಲ್ಲ.
ಬೇಕಿಲ್ಲ.
ಆಟೋ ಆನ್ ಆಗುತ್ತೆ, ಆಟೋ ಆಫ್ ಆಗುತ್ತೆ.
ಹಾ ಹಾ
ಈಗ 22 ಇದಕ್ಕೆ ಬಂದಾಗ, 22 ಹರ್ಟ್ಸ್ ಬಂದಾಗ 43 ಇದೆ.
ಹಾ
22 ಬಂದ್ರೆ ಆಟೋ ಸ್ಲೀಪಿಂಗ್ ಮೋಡ್ ಹೋಗುತ್ತೆ.
ಈಗ ನನಗೆ ಗೊತ್ತಾ, ಬೆಳಗ್ಗೆ ಒಂದು 7:30ಗೆಲ್ಲ ಬಿಸಿಲು ಬರುತ್ತೆ. ಆ ಬಿಸಿಲು ಬಂದಾಗ ಇದಕ್ಕೆ ಸಾಕಾಗುವಷ್ಟು ಪವರ್ ಬರ್ತಾರಲ್ಲ DC, ಆಗ ಮೋಟರ್ ರನ್ ಆಗಲ್ವಾ?
ಹಾ, ಆಗಲ್ಲ, ಆಗಲ್ಲ.
ಆಗಲ್ಲ. ಆಟೋ ಕಂಟ್ರೋಲ್ ಆಗಲ್ಲ.
21 ಇದ್ರೂ ಆಗಲ್ಲ, 21.9 ಇದ್ರೂ ಆಗಲ್ಲ. 22 ಆಫ್ಟರ್ 22 ಆದ್ಮೇಲೆ ಅದು
ಈಗ ಬಿಸಿಲು ಇರುತ್ತೆ, ಮಧ್ಯಾಹ್ನದ ಜಳ ಬಿಸಿಲು ಇರುತ್ತೆ, ಆಗ ಓಡ್ತಾ ಇರುತ್ತೆ. ಇದ್ದಕ್ಕಿದ್ದಂಗೆ ಮೋಡ ಬರುತ್ತೆ, ಮೋಡ ಮುಚ್ಕೊಳ್ಳುತ್ತೆ. ಆಗ ಇದೇನ್ ಫಂಕ್ಷನ್, ಕೆಲಸ ಏನ್ ಮಾಡುತ್ತೆ?
ಆಟೋಮೆಟಿಕಲಿ ಕಂಟ್ರೋಲರ್ ಇದೆ, ಅದೆಷ್ಟು ಬೇಕೋ ಅಷ್ಟು ಸ್ಟೆಬಿಲೈಸ್ ಮಾಡುತ್ತೆ.
ಸ್ಟೆಬಿಲೈಸ್ ಮಾಡಿ. ಈಗ ಸಡನ್ ಆಗಿ ಬಿಸಿಲಿದ್ದು ಮೋಡ ಮುಚ್ಕೊಂಡು ಮಳೆ ಬರುತ್ತೆ, ಆವಾಗ ಆಫ್ ಆಗ್ಬಿಡುತ್ತೆ, ಆಫ್ ಆಗ್ಬಿಡುತ್ತೆ.
ಆಫ್ ಆಗುತ್ತೆ, ಆಫ್ ಆಗುತ್ತೆ, ಸ್ಲೀಪಿಂಗ್ ಮೋಡಿಗೆ ಹೋಗುತ್ತೆ.
ಅದೆಲ್ಲನ ತಾಂತ್ರಿಕವಾಗಿ ಅಭಿವೃದ್ಧಿ ಮಾಡಿದ್ದಾರೆ.
ಇದೆ. ಹೌದು ಹೌದು,
ಇದಕ್ಕೇನು ಆಟೋ ಸ್ಟಾರ್ಟರ್ ಅಂತ ಹಾಕ್ತಿವಿ, ಅದೆಲ್ಲ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
not necessary. ಇವನ್ ಕರೆಂಟ್ಗೂ ಕೂಡ ನಾವು ಮಾಡ್ಕೋಬಹುದು.
ಹಾ ಹಾ
ನಾವು ಇಲ್ಲಿಗೆ ಬಂದಿಲ್ಲ ಕರೆಂಟ್ಗೆ, ಕರೆಂಟ್ಗೆ ಬೇರೆ ಮೋಟರ್ ಯೂಸ್ ಮಾಡ್ತಾ ಇದೀವಿ.
ಹಾ
ಇದು ಕೆಬಿ ಯಾವುದೇ ರೀತಿ ನಾವು ಇದನ್ನ ತಗೊಂಡಿಲ್ಲ.
ಸರಿ, ಇದಿಷ್ಟು ತಾಂತ್ರಿಕವಾಗಿರೋ ಮಾಹಿತಿ. ಒಟ್ಟು ರೈತರಿಗೆ ಅನುಕೂಲ ತರನ ಅಭಿವೃದ್ಧಿ ಪಡಿಸಿದ್ರು ಇವರು.
ಖಂಡಿತ.
ಇದನ್ನ ನಿರ್ಮಾಣ ಅಳವಡಿಸಿದ್ ಯಾರು ಸರ್ ಇದನ್ನ?
ನಮ್ಮ ಅವರು ನಮ್ಮ ಫ್ರೆಂಡೇನೆ, SMR ಗ್ರೂಪ್ನವರು.
SMR ಗ್ರೂಪ್ನವರು. ಬನ್ನಿ ಈಗ ಮೋಟರ್ ನೋಡೋಣ ಯಾವ ರೀತಿ ಚಾಲನೆ ಇದೆ.
ಬನ್ನಿ, ಯಾವ ರೀತಿ ಇದೆ ಬನ್ನಿ
ಸೋಲಾರ್ ವಿದ್ಯುತ್ ಮೂಲಕ 15 HP ಇಂದ ನೀರು ತೆಗಿತಾ ಇರ್ತಕ್ಕಂಥ ನೋಡಪ್ಪ, ಇದು 15 HP motor ಈ ರೀತಿ ತೆಗಿತಾ ಇದೆ. ಯಾವುದೇ ಡ್ರಿಪ್ ಇರಿಗೇಷನ್ ಬಿಟ್ಟಿಲ್ಲ. ಇವತ್ತು ಬೇರೆ ಸ್ವಲ್ಪ ಮೋಡ ಇದೆ ಅಂತ ಪ್ರಖರವಾದ ಬಿಸಿಲಿಲ್ಲ, ಆದ ಕಾರಣ ಇಷ್ಟು ನೀರ್ ಬರ್ತಾ ಇದೆ. ಇದಕ್ಕಿಂತ ಜಾಸ್ತಿ ಬಿಸಿಲಿದ್ರೆ ಇದಕ್ಕಿಂತ ಚೆನ್ನಾಗಿ ನೀರು ತೆಗೆಯುತ್ತೆ ಅಂತಕ್ಕಂಥದ್ದು ರೈತರಾದಂತ ಮತ್ತೆ ಉಪನ್ಯಾಸಕರ ಅಭಿಪ್ರಾಯ. ಸರ್, ಈಗ ಎಷ್ಟು ವಾಲ್ಗ್ ಹೋಗುತ್ತೆ ಸರ್ ನೀರಿದು?
ಸರ್. ಇದು 5ರಿಂದ 6 ವಾಲ್ವ್ ಹೋಗುತ್ತೆ.
ಎಷ್ಟು ಗಿಡ ಅಂದಾಜು? ನೀವು ಒಂದು 50 ಗಿಡಕ್ಕೆ ವಾಲಿಗೆ ಮಾಡಿದ್ರೆ
ಒಂದು 150 ಗಿಡಕ್ಕೆ ಹೋಗುತ್ತೆ. 150 ಗಿಡಕ್ಕೆ ಅಟ್ ಪ್ರೆಸೆಂಟ್ ಹೋಗುತ್ತೆ.
ಸಿಂಗಲ್ ಮೈಕ್ರೋಟ್ಯೂಬಾ?
ಹೌದು ಹೌದು, ಸಿಂಗಲ್ ಸಿಂಗಲ್.
ಸಿಂಗಲ್ ಮೈಕ್ರೋ 150 ಗಿಡಕ್ಕೆ ಹೋಗುತ್ತೆ.
ಹೌದು
ಇದು ಬೋರ್ವೆಲ್ ಎಲ್ಲಿದೆ ಸರ್ ಇದು?
ಸರ್, ಇಲ್ಲೇ ಇದೆ ಸರ್, ಮುಂದೆ ಇದೆ, ಇಲ್ಲೇ.
ಬನ್ನಿ ನೋಡೋಣ ಬನ್ನಿ.
ಇರಲಿ ಇರಲಿ ಇರಲಿ. ಈಗ ಇಲ್ಲೇ ಇದೆ ನೋಡಿ.
ಎಲ್ಲಿದೆ ಸರ್?
ಇಲ್ಲೇ ಇದೆ, ಮುಂದೆ ಇದೆ, ಒಂಚೂರು ಮುಂದೆ ಹೋಗಿ. ಇದೇ ಬೋರ್ವೆಲ್ ಇಲ್ಲೇ ಇದೆ ನೋಡಿ. ಇದೆ.
ಹಾ, ಇದೆ ಇದೆ ಬೋರ್ವೆಲ್.
600 ಅಡಿ, 600 650 ಅಡಿ.
ಇದು ಮೋಟರ್ ಅವರು ಚಾಲನೆ ಆಗಿರ್ತಕ್ಕಂಥದ್ದು ಸೋಲಾರ್ ವಿದ್ಯುತ್ ಅಲ್ಲಿ. ಇದು ಎಷ್ಟು ಆಳ ಕೊರೆದಿದ್ದೀರಾ ಸರ್ ಇದು?
ಸರ್, ಇದು 680 ಅಡಿ ಅಷ್ಟೇ ಇರೋದು.
680 ಅಡಿ. ಎಷ್ಟು ಅಡಿ ಬಿಟ್ಟಿದ್ದೀರಾ?
650 ಅಡಿ.
650 ಅಡಿ.
ಹಾಂ.
650 ಅಡಿಯಿಂದ ಸೋಲಾರ್ ವಿದ್ಯುತ್ ಅಲ್ಲಿ ಆ ಪ್ರಮಾಣದಲ್ಲಿ ನೀರನ್ನ ಹೊರತೆಗ್ತಾ ಇತ್ತು ಮೋಟ್ರು. ಸೋಲಾರ್ ವಿದ್ಯುತ್ ಯಾವುದೇ ಈ ಬೆಸ್ಕಾಂನ AC ಕರೆಂಟ್ಗಿಂತ ಏನು ಕಡಿಮೆ ಏನಿಲ್ಲ, ಅದರಷ್ಟೇ ತುಂಬಾ ಕ್ಷಮತೆ, ಕಾರ್ಯಕ್ಷಮತೆ ಹೊಂದಿರತಕ್ಕಂಥ ವಿದ್ಯುತ್ ಕೆಲಸ ಮಾಡ್ತಾ ಇದೆ. ಬೇರೆಯವ್ರ ಕೆಲವ್ರಿಗೆ ತಾಂತ್ರಿಕವಾಗಿ ಮಾಹಿತಿ ಇರಲ್ಲ, ಸೋಲಾರ್ ಮೋಟ್ರೇ ಹಾಕ್ಬೇಕು ಅಂತಕ್ಕಂಥದ್ದು ಇರುತ್ತೆ ಕೆಲವರಿಗೆ. DC motor ಹಾಕಂತಕ್ಕಂಥ ಅವಶ್ಯಕತೆನೇ ಇಲ್ಲ. ಅದನ್ನ AC ಆಗಿ ಕನ್ವರ್ಟ್ ಮಾಡೋದ್ರಿಂದ DCನ ಇದು ಮಾಮೂಲಿ ನಾವು ಏನ್ ಬಳಸ್ತೀವಲ್ಲ ಆ ಮೋಟರ್ಗಳೇ, AC ಮೋಟರ್ಗಳೇ ಈ ಸೋಲಾರ್ ವಿದ್ಯುತ್ಗೆ ಕೆಲಸ ಮಾಡ್ತವೆ ಅಂತಕ್ಕಂಥದ್ದು ನಮ್ಮ ರೈತರು ಅನೇಕರಿಗೆ ಮಾಹಿತಿ ಇರಲ್ಲ. ದಯಮಾಡಿ ಆ ಗೊಂದಲ ತಮಗೆ ಬೇಡ. ಈಗ ಸೋಲಾರ್ ಅಳವಡಿಕೆ ಆಯ್ತು, ವಿದ್ಯುತ್ ಬಂತು, ಮೋಟ್ರನ್ನು ಕೂಡ ಅದರಿಂದ ಚಾಲನೆ ಮಾಡ್ತಾ ಇದ್ರಿ. ನಮ್ದು ಎಷ್ಟು ಎಕರೆ ಈ ಬೋರ್ವೆಲ್ ನೀರನ್ನ ಹಾಯಿಸ್ತೀರಿ ನೀವು?
ಸರ್, ಇದು 4 ಎಕರೆ ಪ್ಲಾಟ್ ಇದೆ.
4 ಎಕರೆ. ಅಡಿಕೆ ಗಿಡ ಎಷ್ಟು ಹಾಕಿದ್ರಿ?
4 ಎಕರೆ ಇದೆ. 2500 ಗಿಡ ಇದೆ.
2500 ಗಿಡಕ್ಕೂ ಇದೊಂದೇ ಬೋರ್ವೆಲ್ ನೀರು ಹೋಗುತ್ತಾ?
ಇದೊಂದು, ಹೌದು ಹೌದು.
ಬೇಸಿಗೆನಲ್ಲೆಲ್ಲ ನೀರು ಸಾಕಾಗುತ್ತಾ ಅಂತರ್ಜಲ?
ಸಾಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ನಾವು ಸೋಲಾರ್ಗೆ ಹೋಗಿದ್ದೀವಿ ಸರ್.
ಸೋಲಾರ್ ಹೋಯ್ತು.
ಹೌದು.
ಅಲ್ಲಲ್ಲ, ನೀರಲ್ಲಿ ಕೊಳವೆ ಬಾವಿನಲ್ಲಿ ಅಂತರ್ಜಲ ಸಾಕಾಗುತ್ತಾ?
ಹಾ, ಇದೆ ಸರ್, ಇದೆ. ಸಾಕಾಗ್ತಿದೆ.
ಒಂದು ಕೊರಿಬೇಕಾದ್ರೆ ಒಂದ್ 3 ಇಂಚ್ ನೀರು ಬಂದಿತ್ತಾ?
ಹಾ, ಬಂದಿದೆ ಸರ್, 3 3.5 ಇಂಚ್ ಬಂದಿದೆ.
ಇದೆಷ್ಟು ವರ್ಷ ಆಯ್ತು ಈ ಗಿಡ ಎಲ್ಲ ಹಾಕಿ?
ಸರ್, ಇದು 2.5, ಈಗ ಮಾರ್ಚ್ ಏಪ್ರಿಲ್ ಬಂದ್ರೆ 3 ವರ್ಷ ತುಂಬುತ್ತೆ ಸರ್.
3 ವರ್ಷ ತುಂಬುತ್ತಾ?
ಹೌದು,
3 ವರ್ಷ ಅಂದ್ರೆ ಇನ್ನೊಂದು ವರ್ಷಕ್ಕೆ ಫಲಕ್ ಬಂದ್ಬಿಡ್ಬೋದು.
ಬರುತ್ತೆ. ಅಲ್ಲೇ ಸ್ವಲ್ಪ ಉಂಬಳೆ ಬಂದಿದೆ, ಒಂದು 4-5ರಲ್ಲಿ ಬಂದಿದೆ.
ಬಂದಿದೆ.
ಈಗ ನೆಕ್ಸ್ಟ್ ಬಂದ್ರೆ ನೆಕ್ಸ್ಟ್ ಇಯರ್ಗೆ ಒಂದು 2500 ಗಿಡ ಇದೆ.
ಎಷ್ಟು ಗಿಡ ಇದೆ ಒಟ್ಟು? 2500 ಗಿಡ. ಇದಕ್ಕೆಲ್ಲ ಗೊಬ್ಬರ ಎಲ್ಲ ಯಾವ ಸಾವಯವನ ಬಳಸ್ತೀರಾ?
ಸಾವಯವ ಬಳಸ್ತೀವಿ, ಹೌದು.
ಹೌದಾ?
ಕೊಟ್ಟಿಗೆ ಗೊಬ್ಬರ.
ಅದ್ರ ಜೊತೆ ಫರ್ಟಿಲೈಸರ್
ಇಲ್ಲ ಇಲ್ಲ, ಅದನ್ನ ಯೂಸ್ ಮಾಡಲ್ಲ. ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ತೀವಿ.
ಯೂಸ್ ಮಾಡಿ, ಕುರಿ ಗೊಬ್ಬರ. ಹಾಂ ಹಾಂ. ಮತ್ತೆ ಇದರ ದೊಡ್ಡ ಮಟ್ಟದಲ್ಲಿ ಕೃಷಿ ಮಾಡ್ಬೇಕು ಅಂತ ಏನಾದ್ರು ವಿಸ್ತಾರ ಮಾಡ್ಕೋಬೇಕು ಅಂತ?
ಖಂಡಿತ ಹೌದು.
ಹಾಂ.
ಇದರಲ್ಲಿ ಕಾಡಮಮ್ಮ ಅಂದ್ರೆ ಏಲಕ್ಕಿ ಬೆಳೆಸ್ಬೇಕು ಅಂತ ಒಂದು ಇದಿದೆ, ಅಭಿಲಾಷೆ ಇದೆ.
ಹ್ಮ್ ಹ್ಮ್
ಅದ್ರ ಜೊತೆ ನಾವು ಸಕಲೇಶ್ಪುರದಲ್ಲಿ ಒಬ್ರನ್ನ ಮೀಟ್ ಮಾಡಿದ್ವಿ, ಒಬ್ರು ಡಾಕ್ಟರೇಟ್ ಅವರೊಬ್ರು ಇದ್ದಾರೆ.
ಹ್ಮ್
ಅದ್ರ ಜೊತೆ
ಹ್ಮ್ ಹ್ಮ್ ಹ್ಮ್
ಜಾಕಾಯಿ ಯೂಸ್ ಮಾಡ್ಬೇಕಂತ ಹೇಳಿ ಜಾಕಾಯಿ ಹಾಕ್ಬೇಕು ಅಂತ ಪ್ಲಾನ್ ಇದೆ.
ಹ್ಮ್ ಹ್ಮ್ ಹ್ಮ್
ಕಾಳುಮೆಣಸು ಅವರು 50 to 60% shading ಬರಬೇಕು ಅಂತೇಳಿ, ಶಾಡೋ ಬರಬೇಕು ಅಂತೇಳಿ ಅವ್ರು ಹೇಳ್ತಿದ್ದಾರೆ.
ಹ್ಮ್
ಮತ್ತೆ ಸಾಯಿಲ್ ಟೆಸ್ಟಿಗೆ ಕಳ್ಸಿದ್ದೀನಿ ನಾನು ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್.
ಅವ್ರು ಬಂದು ನೋಡ್ಕೊಂಡು ಹೋದ್ಮೇಲೆ ಫರ್ದರ್ ಈಗ ಮುಂಗಾರು ಆದ್ಮೇಲೆ ನಾನು ಮಾಡ್ಬೇಕು ಅಂತ ಪ್ಲಾನ್.
ಇನ್ನೊಂದು ಕಡೆ ತೋಟ ಇದೆ ಅಂತ ಹೇಳಿದ್ರೆ ಅಲ್ಲೂ ಸೋಲಾರ್ ಅಳವಡಿಸ್ಕೊಳ್ಳತಕ್ಕಂತ ಏನಾದ್ರು ನಿಮ್ಗೆ
ಖಂಡಿತ ಇದೆ. ಅಲ್ಲಿ ಈಗ ಸೋಲೋ ಇದು ಏನು ಬೆಸ್ಕಾಮ್ನವ್ರು ಏನ್ ಕೊಡ್ತಾರೆ ಅದು ಸಾಕಾಗ್ತಿದೆ ನನಗೆ, ಸಾಕಾಗ್ತಿದೆ.
ಸಾಕಾಗ್ತಾ ಇದೆ?
ಫರ್ದರ್ ಇನ್ನೂ ಎಕ್ಸ್ಟೆಂಡ್ ಮಾಡ್ಬೇಕು ಅಂತ ಇದೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು 5 ಎಕರೆ ಪ್ಲಾಟ್ ಇದೆ, ಅದು ಪ್ಲೈನ್ ಲ್ಯಾಂಡ್ ಇದೆ. ಫರ್ದರ್ ನಾವು ಸೋಲಾರ್ಗೆ ಹೋಗ್ಬೇಕು ಅಂತಾನೆ ಇದೀನಿ. ಬೆಸ್ಕಾಮ್ನವರು ಅವ್ರದ್ದು ಇದನ್ನೇ ತಗೋಬಾರ್ದು ಅಂತ ಇದೀನಿ ನಾನು.
ಹಂಗೆ ಬೇಡ, ಆರು ಬೇಡ, ಏನು ಬೇಡ ಅಂತ.
<laughs> ಈ ಖಂಡಿತ ಬೇಕಾಗಿಲ್ಲ ಅಂತೇಳಿ.
ಹಾ ಹಾ. ಭವಿಷ್ಯದಲ್ಲಿ ಬೆಸ್ಕಾಂ ಹಂಗೆ ಬೇಡ ಅಂತ.
ಹೌದೌದು.
ಹಾ.
ಮತ್ತೆ ಇನ್ನೊಂದೇನೋ ನಾನು ಟಾಟಾ ಪವರ್ ಅವರು ಮೊನ್ನೆ ಮೀಟ್ ಮಾಡಿದ್ದೇನೆ ಇನ್ನೊಬ್ರು ಒಬ್ರನ್ನ.
ಹ್ಮ್ ಹ್ಮ್
ಅವರು ಏನು ಟಾಪ್ ರೂಫಿಂಗ್ ಅಂತೇಳಿ ಮತ್ತೆ ನಾವು ಬೆಸ್ಕಾಮ್ಗೆ ನಾವೇ ಕೊಡ್ಬೋದು ಅಂತೇಳಿ ಅವರು ಒಂದು ಇದನ್ನ ಭರವಸೆ ಕೊಟ್ಟರು.
ಹ್ಮ್.
ಅದೊಂದಿದೆ ಪ್ಲಾನ್ ಇದೆ.
ಹಾ.
ಅದು 5 ಎಕರೆ ಫ್ಲಾಟ್ ಅವ್ರಿಗೆ ಕೊಡಬೇಕು ಅಂತ ನಾನು ಇದ್ದೆ ಮೊದಲು, ಪ್ಲಾನ್ ಇತ್ತು.
ಓಕೆ. ಹ್ಮ್.
ಅದೇನೋ ಒಂಚೂರು ಅಗ್ರಿಮೆಂಟ್ ಅಲ್ಲಿ ಒಂಚೂರು ಮಿಸ್ ಆಯ್ತು ಅಂತ ಹೇಳ್ಬಿಟ್ಟು ನಮಗೆ ಬರುವಂತ ಶೇರ್ ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ.
ಹಾಂ. ಹಾಂ. ಹಾಂ.
ಅದೊಂದಿದೆ ಪ್ಲಾನ್ ಇದೆ
ಈಗ ತಾವು ವೃತ್ತಿಯಲ್ಲಿ ಕೃಷಿಕರಾದ್ರೂ ಒಂದ್ ರೀತಿ ಪ್ರವೃತ್ತಿ ತರ ಉಪನ್ಯಾಸಕರಾಗಿದ್ರಿ.
ಖಂಡಿತ.
ಎರಡೂ ದೋಣಿ ಮೇಲೆ ಹೇಗೆ ನಿಮ್ಮ ವೃತ್ತಿ ಸಾಗ್ತಾ ಇದೆ?
ಸರ್, ಇದನ್ನ ನಾವು ಹಾಬಿ ಹೇಗೆ ಅಂದ್ರೆ, ನಾನು ಆಕ್ಚುಲಿ ನಾನು ಬೆಳೆದಿದ್ದೆಲ್ಲ ಈ ಹಳ್ಳಿನಲ್ಲೇ ಇದ್ರು ಕೂಡ ಹಾಸ್ಟೆಲ್ ಬೆಳೆದಿದ್ದು.
ಹ್ಮ್. ಹ್ಮ್ ಹ್ಮ್.
ನಾನು ಓದಿದ್ದೆಲ್ಲ ತುಮಕೂರಲ್ಲೇ ಓದಿದ್ದು, SIT ಮತ್ತೆ MBA complete ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಮತ್ತೆ ಈಗ ನಾನು ಉಪನ್ಯಾಸಕನಾಗಿ ಅಂದ್ರೆ ಲೆಕ್ಚರರ್ ಆಗಿ ಕೆಲಸ ಮಾಡ್ತೀನಿ ವಿದ್ಯಾನಿಧಿ PU college ತುಮಕೂರಲ್ಲಿ.
okay. ಹ್ಮ್ ಹ್ಮ್.
One of the top most college, premium college in all over the state.
ಹಾಂ.
ಸ್ಟೇಟಲ್ಲಿ ಫಸ್ಟ್ ರ್ಯಾಂಕ್ ಬಂದಿದೆ ಸ್ಟೇಟಲ್ಲೇನೆ.
ಓಕೆ. ಹ್ಮ್.
ಹಾಗಾಗಿ ತುಂಬಾ ಹೆಮ್ಮೆ ಆಗ್ತಿದೆ ನನಗೆ ಅವ್ರ ಬಗ್ಗೆ ಹೇಳಕ್ಕೂ, ಯಾಕಂದ್ರೆ ಅವ್ರು ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ನಾನು ಕೂಡ ಇದರಲ್ಲಿ ಕೂಡ ನಾನು ಬೆಳಿಬೇಕು ಅಂತಲೂ ಕೂಡ ಅವ್ರಿಗೆ ಹೇಳಿದ್ದೀನಿ.
ಹಾಂ.
ಅದನ್ನು ಕೂಡ ಅವರು ಎಸ್ ಅದರಲ್ಲೂ ಅವ್ರು ತುಂಬಾ ಆಸಕ್ತಿ ವಹಿಸ್ತಾರೆ. ಅವರು ಕೂಡ ಒಂದು ಸಪೋರ್ಟಿವ್ ಆಗಿ ಇದ್ದಾರೆ, ಖಂಡಿತ ಇದ್ದಾರೆ.
ಹಾಂ ಹಾಂ. ಸಪೋರ್ಟಿವ್ ಆಗಿದ್ದಾರೆ ಕಾಲೇಜು. ಹ್ಮ್.
ಸೊ ಹಾಗಾಗಿ
ಒಟ್ಟಲ್ಲಿ ಅವಳಿ ದೋಣಿ ಯಾನ ನಿಮ್ಗೆ ಒಂದ್ ರೀತಿ ಸಕ್ಸಸ್ ಅಂತ ಹೇಳ್ತಾ ಇದೆ.
ಇದು ಅವಳಿ ದೋಣ ಅನ್ನೋದಕ್ಕಿಂತ ಪ್ಯಾರಲಲ್ ಇನ್ಕಮ್ ಅಂತ ಹೇಳ್ಬೇಕು ನಾವು.
ಆ ಬಗ್ಗೆ.
ಈಗ ನಾವು ಒಂದೇ ಇದರಲ್ಲಿ ಯಾವುದೇ ರೀತಿ ಹೋಗ್ಬಾರ್ದು ಯಾವತ್ತೂ.
ಹ್ಮ್.
ಆಸ್ ಎ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ ನಾವು MBA ಓದಿರೋದ್ರಿಂದ.
ಹ್ಮ್.
ಈಗ ನಮ್ಮ ಹತ್ರ 100 ರೂಪಾಯಿ ಇದ್ರು ಕೂಡ 10 ಕಡೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ ನಾನು.
ಹ್ಮ್. ಹ್ಮ್ ಹ್ಮ್.
100 ರೂಪಾಯಿ ಒಂದೇ ಜೋಬಲ್ಲಿ ಇಟ್ಕೊಂಡೋದ್ರೆ ಒಬ್ಬ ಕಳ್ಳ ಕದ್ಕೊಂಡ್ರೆ ಹೋಯ್ತು.
ಹಾಂ. ಓಕೆ ಓಕೆ. ಹಾಂ.
ಅದು 10 ಕಡೆ ಇಟ್ಕೊಂಡ್ರೆ ಒಂದಲ್ಲ ಒಂದ್ ಕಡೆ ನಮಗೆ 9 ಕಡೆ ಸಿಗುತ್ತೆ ನಮ್ಗೆ.
ಹಾಂ. Okay okay.
Portfolio management.
Okay.
Agriculture ಅಷ್ಟೇ, ನಾವು ಕೂಡ ಅಷ್ಟೇ, ಒಂದಲ್ಲ ಒಂದು ಕೃಷಿ ಬೇರೆ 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 ಆಗ್ತಾ ಇರ್ಬೇಕು.
ಹ್ಮ್. ಹ್ಮ್.
4 ಎಕರೆ ಇದೆ ಅಂತ ಹೇಳ್ಬಿಟ್ಟು ನಾವು ಬರೀ ಟೊಮೊಟೊ ಹಾಕಿದ್ರೆ ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ ಅದು.
ಅದು 10 ಬೆಳೆ ಬೆಳೀರಿ, ಆವಾಗ ಒಂದಲ್ಲ ಒಂದು ಸಿಗುತ್ತೆ ಅಷ್ಟೇ.
ಹಲವಾರು ಬೆಳೆ ಬೆಳಿಬೇಕು. ಯಾವ್ದ್ರಲ್ಲ ಒಂದಾದ್ರಲ್ಲಿ ಲಾಭ ಸಿಗುತ್ತೆ.
ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ರೈತರಿಗೆ.
ಹಾಂ.
ಸೊ ರೈತರಿಗೆ ಮುಂದಕ್ಕೆ ಸಂಬಳ ಕೊಡ್ಬೇಕಾಗುತ್ತೆ, ರೈತರಿಗೆ ಗೌರ್ಮೆಂಟ್ ಸಂಬಳ ಕೊಡ್ಬೇಕಾಗುತ್ತೆ. ಇವತ್ತು ನಾನು ಅದನ್ನು ಅನುಭವಿಸ್ತಾ ಇದ್ದೀನಿ.
ಓ, ಭವಿಷ್ಯದಲ್ಲಿ.
ನಾನು 30 ಅಲ್ಲ 50,000 ಕೊಟ್ಟರು ಯಾರು ಬರಲ್ಲ, ಹಂಗಿದ್ದಾರೆ ಇವತ್ತು.
ಹಾಂ. ಹಾಂ ಹಾಂ.
ಹಂಗಿದೆ ಪರಿಸ್ಥಿತಿ, ಹಂಗಿದೆ. ಎಲ್ಲ ಫೆಸಿಲಿಟಿ ಕೊಟ್ಟರು ಯಾರು ಬರೋರಿಲ್ಲ, ಹಂಗಿದೆ. ಸೊ ಮುಂದೊಂದಿನ ರೈತರಿಗೇನೆ ಗೌರ್ಮೆಂಟು ಸಂಬಳ ಕೊಡುವಂತ ಬರೋ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ನಾವು ತಿನ್ನೋ ಅನ್ನ ಬೆಳೆಯೋದೇ ರೈತ.
ಹ್ಮ್ ಹ್ಮ್ ಹ್ಮ್. ತಾವು ವೃತ್ತಿಯಲ್ಲಿ ಪ್ರವೃತ್ತಿಯಲ್ಲಿ ಎರಡರಲ್ಲೂ ತಾವು ಯಶಸ್ವಿ ಗಳಿಸಿದಿರಾ ಅಂತೇಳಿ ನಿಮ್ಮ ಮಾತಲ್ಲೇ ನನಗೆ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಇದ್ರ ನಡುವೆ ಈಗ ಸೋಲಾರ್ ಕೂಡ ಆರಿಸ್ಕೊಂಡಿದ್ರಿ, ಇದರಲ್ಲೂ ಕೂಡ ಯಶಸ್ವಿ ಆಗಿದ್ರಿ. ಈಗ ಕೊನೆಯದಾಗಿ ನೀವು ನೆಕ್ಸ್ಟ್ ಅಂದ್ರೆ ಮುಂದೆ ಯಾರಾದರೂ ಈ ರೈತರು ಸೋಲಾರ್ ಹಾಕ್ಸ್ಕೊಳ್ತಕ್ಕಂಥ ರೈತರಿಗೆ ನಿಮ್ಮ ಕಿವಿ ಮಾತು ಏನ್ ಹೇಳ್ತೀರಿ?
ಖಂಡಿತ ಸೋಲಾರ್ ಇಂದನ ತುಂಬಾ ಅನುಕೂಲ ಇದೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಾವು ಸೂರ್ಯಶಕ್ತಿಯನ್ನ ನಾವು ಬಿಸಿಲು ಮಾತ್ರ ನಾವು ನಿಂತ್ಕೊಂಡು ಇಷ್ಟು ಬಿಸಿಲು ಅಂತ ಅನ್ಕೋತಿದೀವಿ, ಅದರಿಂದ ಶಕ್ತಿ ಎಷ್ಟಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾನು ಇವತ್ತು ಬೆಳಿಗ್ಗೆ ಎದ್ದು ಮೊದಲು ಗುರು ಬ್ರಹ್ಮ ಗುರು ವಿಷ್ಣು ಅಂತ ಇದ್ದಾನು, ಇವತ್ತು ಸೂರ್ಯ ನೆನ್ಸ್ಕೋತಾ ಇದ್ದೀನಿ ನಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಇವತ್ತು ಒಳ್ಳೆ ಬಿಸಿಲು ಬರಪ್ಪ.
ಖಂಡಿತ. <laughs> ಯಾಕಂದ್ರೆ ನಮ್ಗೆ ನ್ಯಾಚುರಲ್ ರಿಸೋರ್ಸ್ ಅದು, ನೀರಾಗ್ಲಿ ಮಣ್ಣಾಗ್ಲಿ ಸೂರ್ಯ ಆಗ್ಲಿ ಗಾಳಿ ಆಗ್ಲಿ, that is a natural resource.
ಹ್ಮ್. ಹ್ಮ್. ಹಾಂ. ಹಾಂ. Okay.
ಅದನ್ನ ಯುಟಿಲೈಸ್ ಮಾಡ್ಕೊಳೋದು ಹೇಗೆ ಯುಟಿಲೈಸ್ ಮಾಡ್ಕೋತೀವಿ ಅವ್ರವ್ರ ಬುದ್ಧಿವಂತಿಕೆ ಅಷ್ಟೇ.
ಹಾಂ. ಓಕೆ.
ಗಾಳಿನೂ ಅಷ್ಟೇ ನಾವು, ಆಯ್ತಾ?
ಹಾ. ಹ್ಮ್.
ಇನ್ನು ನಾವ್ ಯಾರು ಮಾಸ್ಕ್ ಹಾಕೊಂಡು ಓಡಾಡ್ತಿದ್ವಿ.
ಹಾ.
ಕರೋನಾ ಬಂದ್ಮೇಲೆ ಏನ್ ಮಾಡಿದ್ವಿ? ಮಾಸ್ಕ್ ಹಾಕೊಂಡು.
Mask mask.
Next oxygen cylinder ಕಟ್ಕೊಂಡು ಓಡಾಡ್ತೀವಿ, ಅದು ಬೇರೆ ವಿಷಯ.
ಹೌದು. ಅದು ದೂರ ಇಲ್ಲ ಅಂತೀರಾ?
ಖಂಡಿತ.
ಹಾ.
ಯಾಕಂದ್ರೆ ನಾವು ಎಲ್ಲ ಬೋರ್ವೆಲ್ ನೀರು ಕುಡಿತಿದ್ವಿ, ಇವತ್ತೇನ್ ಮಾಡ್ತಿದ್ವಿ?
ಹೌದು. ಹಾ.
ಫಿಲ್ಟರ್ ನೀರು ಕುಡಿತೀವಿ.
ಮಿನರಲ್ ವಾಟರೇ ಬೇಕು.
ಖಂಡಿತ. ನೆಕ್ಸ್ಟ್ ಏನಾಗುತ್ತೆ ಹೇಳಿ?
ಹಾ.
ಒಂದೊಂದ್ ಲೀಟರ್ ಇದು ಬರುತ್ತೆ, ಆಕ್ಸಿಜನ್ ಬರುತ್ತೆ.
ಅದನ್ನ ಸಿಲಿಂಡರ್ ಕಟ್ಕೊಂಡು ಓಡಾಡ್ಬೇಕು.
ಏನಿಲ್ಲ, ಅದ್ರಾಗ ಒಂದು ಪೈಪ್ ಹಾಕೊಂಡು ಮೂಗಿಗೆ ಹಾಕೋಬೇಕಷ್ಟೇ.
ಮುಖ ಮಾಸ್ಕ್ ಸಮೇತ.
ಖಂಡಿತ ಬರುತ್ತೆ, ಒಂದಲ್ಲ ಒಂದಿನ ಬರುತ್ತೆ.
ಹಾ.
ಖಂಡಿತ ಗಿಡಗಳನ್ನ ಬೆಳೆಸಿ ಎಲ್ಲ ರೈತರು ಖಂಡಿತ ಇದಾಗುತ್ತೆ.
ಹ್ಮ್. ಹ್ಮ್.
ಅಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ.
ಇದಿಷ್ಟು ಈ ಸೋಲಾರು ನಿಮ್ಮ ಕೃಷಿ ಬಗ್ಗೆ ನಿಮ್ಮ ಜೊತೆ ನನಗೆ ಮಾತಾಡಿದ್ದು ತುಂಬಾ ಧನ್ಯವಾದ.
ಖಂಡಿತ ನನಗೆ ತುಂಬಾ ಹೆಮ್ಮೆ ಇದೆ. ಸೋಲಾರಿಂದನ ಎಷ್ಟು ಅನುಕೂಲ ಆಗಿದೆ, ತುಂಬಾ ಅನುಕೂಲ ಆಗಿದೆ, ಎಲ್ರಿಗೂ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಳವಡಿಸ್ಕೊಳ್ಳಿ ಅಂತ ನಾನು ಇಷ್ಟಪಡ್ತೀನಿ.
ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ನಮ್ಗೆ ಧನ್ಯವಾದ ಸರ್.
ಖಂಡಿತ.
ಇದಿಷ್ಟು ಇಲ್ಲಿನ ಸೋಲಾರ್ ಬಳಕೆ ಮಾಡ್ತಿರ್ತಕ್ಕಂಥ ರೈತರಾದಂಥ ಸಂಗಮೇಶ್ ಮತ್ತು ಅವ್ರ ಅಳಿಯರ ಅಭಿಪ್ರಾಯ. ಅದರಿಂದ ನಾವು ಯಶಸ್ವಿಯಾಗಿದ್ವಿ. ಸೋಲಾರಿಂದ ಈಗಾಗಲೇ ನಾವು ಬೆಸ್ಕಾಂ ಹಂಗಿರ್ಲಿಲ್ಲ. ಭವಿಷ್ಯದಲ್ಲಿ ಬೆಸ್ಕಾಂ ಇಂದ ನಾವು ಶಾಶ್ವತವಾಗಿ ದೂರ ಹೋಗ್ತೀವಿ. ಅಷ್ಟು ಸೋಲಾರ್ ನಮಗೆ ವರದಾಯಕವಾಗಿ ಕಾಣ್ತಾ ಇದೆ. ಭವಿಷ್ಯದಲ್ಲಿ ರೈತರು ಕೂಡ ನಮ್ಮಂತೆ ಬೇರೆಯವರು ಸೋಲಾರ್ ಮೊರೆ ಹೋದ್ರೆ ಬೆಸ್ಕಾಂ ಅಥವಾ ಇತರೆ ವಿದ್ಯುತ್ ಸರಬರಾಜು ಮಾಡ್ತಕ್ಕಂಥ ಕಂಪ್ನಿಗಳಿಗೆ ಹಂಗಿನಿಲ್ದಾನೆ ಅವು ಕೃಷಿ ಮಾಡ್ಬೋದು. ಇದು ಬೇರೆ ಬೇರೆ ಈ ಥರ್ಮಲ್ ವಿದ್ಯುತ್ ಆಗ್ಬೋದು. ಸೊ ಈ ಬೇರೆ ಬೇರೆ ವಿದ್ಯುತ್ತನ್ನ ಸರ್ಕಾರ ಖರೀದಿ ಮಾಡ್ತಕ್ಕಂಥ ಕೊಡ್ತಕ್ಕಂಥ ಪ್ರಕ್ರಿಯೆ ಇದೆ. ಆದ್ರೆ ನಾವು ವಿದ್ಯುತ್ತಲ್ಲಿ ಸ್ವಾವಲಂಬನೆಗೊಂಡಾಗ ಅದು ಸೋಲಾರಿಂದ ಮಾತ್ರ. ಸೋಲಾರ್ ಎಲ್ಲಿಂದ ಬರುತ್ತೆ? ವಿದ್ಯುತ್ ಸೂರ್ಯ ಶಕ್ತಿಯಿಂದ ಬರುತ್ತೆ. ಸೂರ್ಯನ ಶಕ್ತಿ ಮುಗಿದು ಹೋಗದೇ ಇರತಕ್ಕಂಥ ಶಕ್ತಿ. ಅದನ್ನ ಎಲ್ಲರೂ ರೈತರು ಬಳಸ್ಕೊಂಡಾಗ ಸರ್ಕಾರಕ್ಕೂ ಹೊರೆಯಾಗಲ್ಲ. ನಾವು ವಿದ್ಯುತ್ತನ್ನು ಸ್ವಾವಲಂಬನೆಗೊಳ್ಳೋದ್ರ ಮೂಲಕ ನಾವು ಯಶಸ್ವಿ ಆಗ್ಬೋದು ಅಂತಕ್ಕಂಥದ್ದು ಇಲ್ಲಿನ ರೈತರ ಅಭಿಪ್ರಾಯ ಮತ್ತು ನಮ್ಮಗಳ ಎಲ್ಲರ ಅಭಿಪ್ರಾಯ. ಎಲ್ಲರೂ ಸೋಲಾರ್ ಅನ್ನು ಅಳವಡಿಸುವ ಮೂಲಕ ವಿದ್ಯುತ್ತಲ್ಲಿ ಸ್ವಾವಲಂಬನೆಗೊಳ್ಳಿ ಅಂತೇಳಿ ನಾನು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.